ಆಧಾರ್ ಕಾರ್ಡ್ ಇದ್ರೆ ಈ ನಾಲ್ಕು ವಿಷಯಗಳನ್ನ ಬೇಗ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಆಧಾರ್ ಬಳಸಿ ಆಗೋ ಫ್ರಾಡ್ಗಳನ್ನ ತಡಿಬೇಕು. ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮೊದಲನೇದು, ಆಧಾರ್ ಕಾರ್ಡ್ನ ಎಲ್ಲ ಕಡೆ ತೋರಿಸೋ ಮುಂಚೆ ಯೋಚನೆ ಮಾಡಿ, is it mandatory or not ಅಂತ. ಫಾರ್ ಎಕ್ಸಾಂಪಲ್, ನೀವು ಬಸ್, ಟ್ರೈನ್, ಹೋಟೆಲ್ಸ್ ಅಥವಾ ಬೇರೆ ಕಡೆ ಎಲ್ಲ ನಿಮ್ಮ ರೆಗ್ಯುಲರ್ ಆಧಾರ್ ಕಾರ್ಡ್ನ ತೋರ್ಸೋಕ್ ಹೋಗ್ಬೇಡಿ. ಯಾವಾಗಲೂ ನೀವು masked aadhaar card ಕಾಪಿ ಇಟ್ಕೊಳ್ಳಿ. ಇದರಲ್ಲಿ ಆಧಾರ್ನ ಎಲ್ಲಾ ನಂಬರ್ಸ್ ಕಾಣಿಸಲ್ಲ, ಓನ್ಲಿ ಲಾಸ್ಟ್ ಫೋರ್ ಡಿಜಿಟ್ಸ್ ಮಾತ್ರ ಕಾಣಿಸುತ್ತೆ. ಸೊ ನಿಮ್ಮ ಪ್ರೈವಸಿ ಸೇಫ್ ಆಗಿರುತ್ತೆ ಆ್ಯಂಡ್ ಆಲ್ಸೋ ಫ್ರಾಡ್ ಆಗೋದು ಕಮ್ಮಿ ಆಗುತ್ತೆ. ಎರಡನೇದು, ಇತ್ತೀಚೆಗೆ ಫಿಂಗರ್ ಪ್ರಿಂಟ್, ರೆಟಿನಾ ಸ್ಕ್ಯಾನ್ ಥರ ಬಯೋಮೆಟ್ರಿಕ್ ಡೀಟೇಲ್ಸ್ ಬಳಸಿ ಬ್ಯಾಂಕ್ ಅಕೌಂಟ್ ಖಾಲಿ ಮಾಡ್ತಾರಂತೆ. ಇದು ನಾನು ಹೇಳ್ತಾ ಇರೋದಲ್ಲ, ಗೌರ್ಮೆಂಟ್ ಹೇಳ್ತಾ ಇರೋದು. ಇದರಿಂದ ಸೇಫ್ ಆಗಿರ್ಬೇಕಂದ್ರೆ ಆಧಾರ್ ಬಯೋಮೆಟ್ರಿಕ್ ಡೀಟೇಲ್ ಅನ್ನ ಲಾಕ್ ಮಾಡ್ಕೊಳ್ಳಿ. ಅದಕ್ಕಾಗಿ ನಾವು ಅಫಿಷಿಯಲ್ ಎಂ ಆಧಾರ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ಆ್ಯಪ್ನಲ್ಲಿ ಮೈ ಆಧಾರ್ಗೆ ಹೋಗಿ ಬಯೋಮೆಟ್ರಿಕ್ ಲಾಕ್ ಅನ್ನೋ ಆಪ್ಷನ್ನ ಒತ್ತಿ, ಕ್ಯಾಪ್ಚಾ ಹಾಕಿ, ಒ ಟಿ ಪಿ ವೆರಿಫೈ ಮಾಡಿ, ಬಯೋಮೆಟ್ರಿಕ್ ಲಾಕ್ ಆಗುತ್ತೆ. ಆಮೇಲೆ ನೀವು ಬೇಕಾದಾಗ ಮತ್ತೆ ಈ ಪ್ರೋಸೆಸ್ನ ಫಾಲೋ ಮಾಡಿ ಅನ್ಲಾಕ್ ಮಾಡ್ಕೋಬಹುದು. ಮೂರನೇದು, ನಿಮ್ಮ ಆಧಾರ್ ಬಳಸಿ ಕಳೆದ ಆರು ತಿಂಗಳ ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಚೆಕ್ ಮಾಡಿ. ಅದಕ್ಕೂ ಕೂಡ ಎಂ ಆಧಾರ್ ಆ್ಯಪ್ನಲ್ಲೇ ಆಪ್ಷನ್ ಇದೆ, ಆಥರೈಸೇಷನ್ ಹಿಸ್ಟ್ರಿ ಅಂತ. ಒ ಟಿ ಪಿ ವೆರಿಫೈ ಮಾಡಿ, ಡೇಟ್ ರೇಂಜ್ ಸೆಲೆಕ್ಟ್ ಮಾಡಿ, ಸಬ್ಮಿಟ್ ಮಾಡಿದರೆ ಎಲ್ಲ ಟ್ರಾನ್ಸಾಕ್ಷನ್ಸ್ ಲಿಸ್ಟ್ ರೂಪದಲ್ಲಿ ಬರುತ್ತೆ. ಅದರಲ್ಲೂ ನೀವು ಮಾಡದೇ ಇರೋ ಯಾವುದಾದ್ರೂ ಟ್ರಾನ್ಸಾಕ್ಷನ್ ಕಂಡ್ರೆ ರಿಪೋರ್ಟ್ ಮಾಡಿ, ಅದು ಮಿಸ್ಯೂಸ್ ಆಗಿರ್ಬೋದು. ನಾಲ್ಕನೇದು, ಗೂಗಲ್ನಲ್ಲಿ T A F C O P ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಅಲ್ಲಿ ಇರೋ ಅಫಿಷಿಯಲ್ ಲಿಂಕ್ನ ಒತ್ತಿ. ಅಲ್ಲಿ ನಿಮ್ಮ ಮೊಬೈಲ್ ನಂಬರ್, ಕ್ಯಾಪ್ಚಾ ಮತ್ತು ಒ ಟಿ ಪಿ ಹಾಕಿ ಲಾಗಿನ್ ಆಗಿ. ನಿಮ್ಮ ಆಧಾರ್ ಕಾರ್ಡ್ನ ಹೆಸರಲ್ಲಿ ಎಷ್ಟು ಫೋನ್ ನಂಬರ್ಸ್ ಲಿಂಕ್ ಆಗಿರುತ್ತೋ ಎಲ್ಲವೂ ತೋರಿಸುತ್ತೆ. ಅವುಗಳಲ್ಲಿ ಯಾವ ನಂಬರ್ ನೀವು ಯೂಸ್ ಮಾಡ್ತಾ ಇಲ್ಲ ಅಂದರೆ ತಕ್ಷಣ ರಿಪೋರ್ಟ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ಗೆ ಕಳಿಸಿ ಆ್ಯಂಡ್ ಅವರು ಕೂಡ ಸೇಫ್ ಆಗಿರಲಿ. ಆ್ಯಂಡ್ ದುಡ್ಡೇ ದೊಡ್ಡಪ್ಪನ ಫಾಲೋ ಮಾಡಿ.
Dudde Doddappa ಅಂದ ನಮ್ಮಪ್ಪ ಗುಂಡಪ್ಪ.